ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಮನೆ ಎರಡು ಪಾಲಾಯಿತು, ಮನೆ ನುಚ್ಚು ನೂರಾಯಿತು, ಒಡೆದು ಚೂರಾಯಿತು ಅಂತ ಹೇಳ್ಬೋದು. ತಾಂಡವ್ನ ಒಂದು ವ್ಯಾಮೋಹ, ತಾಂಡವ್ನ ಒಂದು ಮೋಹ ಇಡೀ ಮನೆ ನೆಮ್ಮದಿನೇ ಹಾಳು ಮಾಡ್ತಿದೆ. ಈ ಕಡೆ ತಾಂಡವ್ ತಾನು ತಿದ್ಕೊಳ್ಳೋ ಬದಲು ತನಗೋಸ್ಕರ ಎಲ್ಲರೂ ಬದಲಾಗಬೇಕು ಅಂತ ಹೇಳಿ ಆಲೋಚನೆ ಮಾಡ್ತಿದ್ದಾನೆ. ಆದರೆ ಅವನು ಮಾಡ್ತಿರೋದು ತಪ್ಪು ಅನ್ನೋದು ಎಂದೂ ಅರ್ಥ ಆಗುತ್ತೆ ಅಂತ ಗೊತ್ತಿಲ್ಲ. ಆದರೆ ಈಗ ಮಾತ್ರ ಮನೆಯಂತೂ ಒಡೆದು ಪಾಲಾಗಿದೆ. ಹಾಗಾದರೆ ಇಲ್ಲಿ ತಾಂಡವ್ ಮನೆ ಬೇರೆ, ಕುಸುಮ ಅವ್ರ ಮನೆ ಬೇರೆ, ಹೇಗಪ್ಪ ಇದು ಸಾಧ್ಯ? ಆ ಒಂದು ಡಾಕ್ಯುಮೆಂಟ್ ಏನು? ಜೊತೆಗೆ ಅಲ್ಲಿ ಶ್ರೇಷ್ಠ ತಗೊಂಡಿರೋ ತೀರ್ಮಾನ ಏನು? ಶ್ರೇಷ್ಠ ಏನಾದರೂ ತಾಂಡವ್ ಮನೆಗೆ ಬಂದು ಸೆಟಲ್ ಆಗಿಬಿಡ್ತಾಳ? ತಾಂಡವ್ ಮನೆ ಮಕ್ಕಳನ್ನ ನೋಡಿಕೊಂಡು ಏನಾಗ್ತದೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಯಾವಾಗ ಮಗನಿಂದ ಸತ್ಯ ಗೊತ್ತಾಯಿತು, ಯಾವಾಗ ಮಗ ತನ್ನ ಹತ್ರ ಸುಳ್ಳು ಹೇಳ್ದ, ಅವನಿಗೆ ನಾನು ಬೇಕಾಗಿರಲಿಲ್ಲ, ಅಮ್ಮ ಬೇಕಾಗಿತ್ತು, ಅಮ್ಮ ನಮ್ಮಿಂದ ದೂರ ಆಗಬಾರ್ದಿತ್ತು, ಅಮ್ಮ ಮನೆಗೆ ಬರಬೇಕು ಅನ್ನೋ ಒಂದೇ ಕಾರಣಕ್ಕೆ ಅವನು ಸುಳ್ಳು ಹೇಳಿ ನನ್ನ ಮುಂದೆ ನಾಟಕ ಮಾಡ್ತಾ ಅನ್ನೋ ಸತ್ಯ ಗೊತ್ತಾಯಿತು. ಆಗಲೇ ರಣರಂಗ ರಣರಂಪ ಮಾಡಿಬಿಡ್ತಾನೆ ಮನೇನ ತಾಂಡವ್. ಇಲ್ಲಿ ಕುಸುಮರು ಎಷ್ಟೇ ಬುದ್ಧಿ ಹೇಳಿದ್ರು ಕೂಡ ತಾಂಡವ್ ತಲೆಗೆ ಬುದ್ಧಿ ಹೋಗ್ತಾನೆ ಇಲ್ಲ. ಇಲ್ಲಿ ತಾಂಡವ್ ಇಷ್ಟು ದಿನ ಹೋಲ್ಡ್ ಮಾಡಿದ ಡಿವೋರ್ಸ್ ಮ್ಯಾಟ್ರನ್ನ ನಾನು ಮತ್ತೆ ವಾಪಸ್ ರಿಸ್ಟಾರ್ಟ್ ಮಾಡ್ತಿದ್ದೀನಿ. ಯಾವುದೇ ಕಾರಣಕ್ಕೂ ಇನ್ನು ಭಾಗ್ಯಗೆ ಡಿವೋರ್ಸ್ ಕೊಡದೆ ಇರೋಕ್ಕಾಗೋದೇ ಇಲ್ಲ, ಡಿವೋರ್ಸ್ ಕೊಡಲೇಬೇಕು, ಖಂಡಿತ ನಾನು ಭಾಗ್ಯ ಸಪ್ರೇಟ್ ಆಗ್ತೀವಿ. ನೋಡು ಭಾಗ್ಯ, ನಾನು ಡಿವೋರ್ಸ್ ನೋಟಿಸ್ ಕಳಿಸ್ತೀನಿ, ಅದಕ್ಕೆ ಸಿಗ್ನೇಚರ್ ಹಾಕಿ ಕಳಿಸ್ಬಿಡು ಅಂತ ಹೇಳ್ತಾರೆ. ಈ ಮನೆಯಿಂದ ನೀನು ಆಚೆಗೆ ಹೋಗಲೇಬೇಕಾಗುತ್ತೆ, ಯಾಕಂದರೆ ಈ ಮನೆ ಯಜಮಾನ ನಾನು, ಈ ಮನೇಲಿ ಯಾರು ಇರಬೇಕು ಇರಬಾರ್ದು ಅಂತ ತೀರ್ಮಾನ ತಗೊಳ್ಳೋದು ನಂದು ಅಂತ. ಆದರೆ ಕುಸುಮರು ನೀನು ಹೇಳ್ದೆ ಅಂದ ಮಾತ್ರಕ್ಕೆ ನಿನ್ನ ಮಾತನ್ನು ನಂಬ್ಕೊಂಡು ಒಪ್ಕೊಂಡು ಭಾಗ್ಯನ ಮನೆಯಿಂದ ಆಚೆ ಕಳಿಸ್ತೀವಿ ಅಂದ್ಕೊಂಡು ಅದು ಯಾವುದು ಸಾಧ್ಯ ಇಲ್ಲ ಅಂದಾಗ, ನೋಡಿ ಅಮ್ಮ ದಯವಿಟ್ಟು ಇನ್ನು ಮುಂದೆ ಏನೂ ಕೂಡ ಮಾತಾಡಬೇಡಿ, ಇನ್ನು ಏನೇ ಇದ್ರೂ ನಾನು ಮಾತಾಡ್ತೀನಿ, ಇಷ್ಟು ದಿನ ನೀವು ಮಾತಾಡಿದ್ದೆ ಸಾಕು, ದುಡ್ಕೊಂಡು ಬರೋ ನಾನು ಅಂದಮೇಲೆ ನೀವು ಈ ಮನೆಯಲ್ಲಿ ಮಾಡಿದ್ದನ್ನು ತಿನ್ಕೊಂಡು ಮಾಡಿಕೊಂಡು ಇರಬೇಕೇ ಹೊರತು ಈ ಹುಸ್ಸಾಬರಿಗೆಲ್ಲ ಬರಬೇಡಿ. ಇನ್ನೇನೇ ಇದ್ರೂ ಈ ಮನೆ ಯಜಮಾನ ನಾನು, ಇನ್ನು ಮುಂದೆನಾದರೂ ಮನೆ ಯಜಮಾನನ ಮಾತು ನಡೀಲಿ ಅಂತ ಹೇಳ್ತಾರೆ. ಜೊತೆಗೆ ಮಕ್ಕಳುಗಳಿಂದ ನಿಮ್ಮಿಂದ ಇಷ್ಟು ದಿನ ನಾನು ಅವಾಯ್ಡ್ ಆಗ್ತಿದೆ, ಬಟ್ ಇನ್ನು ಮುಂದೆ ಯಾವುದೇ ಎಮೋಷನ್ಸ್ ಕೂಡ ನನ್ನ ಲಾಕ್ ಮಾಡೋಕ್ಕಾಗೋದಿಲ್ಲ, ಯಾವುದೇ ಕಾರಣಕ್ಕೂ ನಾನು ನನ್ನ ಡಿಸಿಷನ್ನ ಬದಲಾಯಿಸೋದಿಲ್ಲ ಅಂತ ತಾಂಡವ್ ಹೇಳ್ತಾರೆ. ಇದರಿಂದ ಭಾಗ್ಯ ಅಂತೂ ಫುಲ್ ಶಾಕ್ ಆಗ್ತಾರೆ. ನಂತರ ಈ ಕಡೆ ಮಕ್ಕಳು ಬೇಡ ಪಾಪ, ಅಮ್ಮನ ಕಳಿಸ್ಬೇಡಿ ಅಂದಾಗ ಈ ಮಕ್ಕಳು ಇದೇ ರೀತಿ ಆಡ್ತವೆ, ಮೊದಲು ಈ ಭಾಗ್ಯ ಮನೆಯಿಂದ ಹೋಗಲಿ, ಅಲ್ಲಿವರೆಗೂ ರೂಮಲ್ಲಿ ಲಾಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ತನ್ಮಯ್ ಮತ್ತು ತನ್ವಿ ಇಬ್ಬರನ್ನ ಕೂಡ ರೂಮಲ್ಲಿ ಲಾಕ್ ಮಾಡ್ತಾರೆ. ಮಕ್ಕಳು ಎಷ್ಟೇ ಹೇಳಿದ್ರು ಕೂಡ ಬಾಗಿಲು ತೆಗೆಯೋದಿಲ್ಲ. ನಂತರ ಈ ಕಡೆ ಹುಚ್ಚಿಡ್ತಿದ್ಯಾ ತಾಂಡವ್, ನಿನಗೆ ಯಾಕೆ ಬುದ್ಧಿ ಮಂದ ಆದವನಾಗೆ ನಡ್ಕೋತಿದ್ಯಾ? ದಯವಿಟ್ಟು ಸ್ವಲ್ಪ ಯೋಚನೆ ಮಾಡಿ ಮಾತಾಡು, ಯಾಕೆ ಈ ರೀತಿ ನಡ್ಕೋತಿದ್ಯಾ? ಇಷ್ಟು ಅಹಂಕಾರ ನಾನತ್ವ ಒಳ್ಳೇದಲ್ಲ.
ಭಾಗ್ಯ ನಮ್ಮನೆ ಲಕ್ಷ್ಮಿ ಇದ್ದಂತೆ, ಅವಳ ವಿಷಯವಾಗಿ ಈ ರೀತಿ ನಡ್ಕೋತಿದ್ಯಲ್ಲ, ಅವಳಿಂದಾನೇ ನಾವಿರೋದು, ಅವಳು ಹೋದ್ರೆ ಏನೂ ಇರೋದಿಲ್ಲ. ನಿನ್ನ ನೋಡಿದ್ವಲ್ಲ, ಒಂದು 7 ದಿನ 2 ದಿನನೇ ಮಕ್ಕಳನ್ನ ಎಷ್ಟು ಮಟ್ಟಿಗೆ ನೋಡ್ಕೊಂಡೆ ನಿನ್ನಿಂದ ಆಗೋದಿಲ್ಲ ಅಂತ ಹೇಳ್ತಿದ್ರೆ ನೋಡಮ್ಮ, ನೀನು ಏನೇ ಮಾತಾಡು ನನ್ನ ಡಿಸಿಷನ್ನ ಬದಲಾಯಿಸೋಕ್ಕಾಗಲ್ಲ. ಜೊತೆಗೆ ನಿನಗಿರೋದು ಅಹಂಕಾರ, ನನಗಲ್ಲ. ಮದುವೆ ಮಾಡಿದಾಗ್ಲೂ ಒಂದು ಮಾತು ಕೇಳಲಿಲ್ಲ, ಈಗಲೂ ಹೇಳ್ತಾ ಇದ್ದೀನಿ ಡಿವೋರ್ಸ್ ಬೇಕು ನನಗೆ, ಅವಳ ಜೊತೆ ಬದುಕಲ್ಲ ಅಂತ. ಮತ್ತೆ ಅಂತ ಅವಳ ಜೊತೆ ಬಾಳು ಅಂತಿದ್ಯಲ್ಲ, ಏನು ಹೇಳಬೇಕು ನಿನಗೆ? ಯಾವಾಗಲೂ ಕೂಡ ನೀನು ಹೇಳೋದೇ ಆಗಬೇಕು, ನೀನು ಹೇಳಿದ್ದೆ ನಡಿಬೇಕು ಅನ್ನೋ ನಾನತ್ವ ಅಹಂಕಾರ ಇರೋದು ನಿನಗೆ, ನನಗಲ್ಲ. ನನ್ನ ಮೇಲೆ ಹೇಳಬೇಡ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಭಾಗ್ಯ ಮಾತ್ರ ಯಾವುದೇ ಕಾರಣಕ್ಕೂ ಡಿವೋರ್ಸ್ ಕೊಡೋದಿಲ್ಲ ಅಂತ ಹಠಕ್ಕೆ ಬಿದ್ದಿದ್ರೆ, ಈ ಕಡೆ ತಾಂಡವ್ ಸೀರೆ ಒಡವೆ ಬಟ್ಟೆ ಎಲ್ಲಾನು ತೆಗೆದು ಹೋಗ್ತಾ ಇರು ಮನೆಯಿಂದ ಆಚೆ ಅಂತ ಬ್ಯಾಗ್ ಬಿಸಾಕಿದ್ರೆ ಬ್ಯಾಗ್ ತೊಗೊಂಡು ವಾಪಸ್ ಬರ್ತಾಳೆ ಭಾಗ್ಯ. ಎಲ್ಲಿಗೆ ಹೋಗ್ತಿದ್ಯಾ ಅಂದಾಗ ಎಲ್ಲಿಗೆ ಹೋಗ್ತಿದ್ದೀನಿ ಅಂದರೆ ಮನೇಲಿದ್ದೀನಿ, ಇದು ನನ್ನ ಮನೆ, ನೀವು ಹೇಳಿದ್ರಿ ಅಂತ ನಾನು ಹೋಗೋದಿಲ್ಲ, ಯಾಕೆ ಹೋಗಬೇಕು ನಾನು? ನಿಮ್ಗೆ ಎಷ್ಟು ಅಧಿಕಾರ ಇದೆಯೋ ಈ ಮನೇಲಿ ನನಗೂ ಅಷ್ಟೇ ಅಧಿಕಾರ ಇದೆ ಅಂತ ಹೇಳ್ತಿದ್ರೆ ಯಾವ ಧೈರ್ಯದ ಮೇಲೆ ಈ ರೀತಿ ಮಾತಾಡ್ತಿದ್ಯಾ ಅಂದಾಗ, ನಾನು ತಾಳಿ ಕಟ್ಟಿರೋ ಧೈರ್ಯದ ಮೇಲೆ, ನೀವು ನಾನು ನಿಮ್ಮ ಹೆಂಡತಿ ಆಗಿರೋ ಧೈರ್ಯದ ಮೇಲೆ, ನನ್ನ ಅತ್ತೆ ಮಾವನ ಧೈರ್ಯದ ಮೇಲೆ, ನನ್ನ ಇಬ್ಬರ ಮಕ್ಕಳು ಧೈರ್ಯದ ಮೇಲೆ ಮಾತಾಡ್ತಿದ್ದೀನಿ ಅಂತ ಹೇಳಿ ಮಕ್ಳುಗಳನ್ನೂ ಕೂಡ ಕೆಳಗಡೆ ಕರ್ಕೊಂಡು ಬರ್ತಾರೆ ಭಾಗ್ಯ. ನೋಡಿದ್ನಲ್ಲ ನೀವು ಮಕ್ಕಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರಿ ಅಂತ. ನನ್ನ ಮಕ್ಕಳಿಗೆ ಅಪ್ಪ ಅಮ್ಮ ಇಬ್ಬರು ಕೂಡ ಜೊತೆಲಿರ್ಬೇಕು ಅನ್ನೋ ಆಸೆ ಇದೆ. ಖಂಡಿತವಾಗಿ ನಾನು ಅವ್ರ ಆಸೆಗೆ ದ್ರೋಹ ಮಾಡೋದಿಲ್ಲ. ನೀವು ಏನೇ ಮಾಡಿದ್ರು ಈ ಮನೆಯಿಂದ ಆಚೆ ನನ್ನನ್ನು ಕಳ್ಸೋಕ್ಕಾಗೋದಿಲ್ಲ. ಇನ್ನೇನೇ ಇದ್ರೂ ನಾನು ಮಾತಾಡ್ತೀನಿ, ಮುಚ್ಕೊಂಡು ನೀವು ಕೇಳಿಸ್ಕೋಬೇಕು ಅಷ್ಟೇ. ಈ ಮನೆಗೋಸ್ಕರ ಮದುವೆ ಆದ ದಿನದಿಂದ ಎಷ್ಟು ದುಡ್ದಿದ್ದೀನಿ ಅಂತ ನನಗೆ ಗೊತ್ತಿದೆ. ನನ್ನ ಆಸೆ ಕನಸು ಎಲ್ಲ ಕೂಡ ಬದಿಗೊತ್ತಿ ಈ ಮನೆ ಕ್ಷೇಮಾನೇ ನನ್ನ ಆಸೆ ಕನಸು ಅಂತ ಅಂದ್ಕೊಂಡು ಬದುಕಿದ್ದೀನಿ. ಕನಸಲ್ಲೂ ಕೂಡ ಆ ಕೆಲಸ ಈ ಕೆಲಸ ಅಂತ ಕನ್ವರ್ಸಿದ್ದೀನಿ. ನೀವು ಈ ಮನೇನ ಇಟ್ಕೆ ದುಡ್ಡು ಕೊಟ್ಟು ಕಟ್ಟಿರಬಹುದು, ಆದರೆ ಪ್ರೀತಿ ವಿಶ್ವಾಸದಿಂದ ಈ ಮನೇನ ಕಟ್ಟಿರೋದು ನಾನು, ಜವಾಬ್ದಾರಿಯಿಂದ ನೋಡ್ಕೋತಿರೋದು ನಾನು. ಎಷ್ಟು ನಿಮ್ಗೆ ಏಜು? 43 ವರ್ಷ ಅಂದರೆ ಮದುವೆ ಆಗಿ 16 ವರ್ಷ ಆಯಿತು ಅಂದಮೇಲೆ 25-26 ವರ್ಷದ ಹುಡುಗ ಆಗಿರ್ತೀರ. ಅವತ್ತು ನಿಮ್ಗೇನು ಮೆಚುರಿಟಿ ಇರಲಿಲ್ವಾ? ಮದುವೆ ಆಗು ಅಂದಾಗ ಆಗಲ್ಲ, ಇಷ್ಟ ಇಲ್ಲ ಅಂತ ಹೇಳೋಕೆ ಏನು 16 ವರ್ಷದ ಹುಡುಗ ಆಗಿದ್ರ? ಅವಾಗ ಹೇಳ್ದೆ, ಇವಾಗ ಬಂದ್ಬಿಟ್ಟು ಮಕ್ಕಳಾಯಿತು ಎಲ್ಲ ಆಯಿತು, ಇವಾಗ ಬಂದ್ಬಿಟ್ಟು ನನಗೆ ಇಷ್ಟ ಇಲ್ಲ ಅವಳು ಮನೆಯಿಂದ ಆಚೆ ಹೋಗಬೇಕು ಅಂದ್ಬಿಟ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಮಾತು ಕೇಳೋದಿಲ್ಲ. ಈ ಮನೇಲೇ ಇರ್ತೀನಿ, ಕಾನೂನು ಮುಖಾಂತರನೇ ಹೋರಾಟ ಮಾಡ್ತೀನಿ ನಿಮ್ಮ ಜೊತೆ ಅಂತ ಹೇಳ್ತಾಳೆ. ನಂತರ ಈ ಕಡೆ ತಾಂಡವ್ ನಗ್ತಿದ್ದಾನೆ ನಗ್ತಿದ್ದಾನೆ. ಹೋ, ನೀನು ಈ ರೀತಿ ಹೇಳಿದ ಮಾತ್ರಕ್ಕೆ ನಾನು ಓಕೆ ಓಕೆ ಆಯಿತು ಬೇಡ, ನೀನು ಎಲ್ಲೂ ಹೋಗಬೇಡ, ಇಲ್ಲೇ ಇದ್ಬಿಡು ಅಂತ ಹೇಳ್ಬಿಡ್ತೀನಿ ಅನ್ಕೊಂಡ್ಯಾ? ಅದೆಲ್ಲ ಭ್ರಮೆ ಅಷ್ಟೇ. ನಿನ್ನಿಂದಾನೆ ಇವತ್ತು ಇಷ್ಟೆಲ್ಲ ಆಗ್ತಿರೋದು. ನನ್ನ ಅಪ್ಪ ಅಮ್ಮಂಗೆ ನೀನೇ ಹೆಚ್ಚು, ನನ್ನ ಮಕ್ಳಿಗೆ ನಾನೇ ಬೇಡ ನೀನೇ ಬೇಕು ಅಂತ ಹೇಳಿದ್ಮೇಲೆ ಇವ್ರು ಕಟ್ಕೊಂಡು ನನಗೇನಾಗಬೇಕು? ನನಗೇನು ಬೇಕೋ ಅದೇ ನಿರ್ಧಾರ ತಗೋತೀನಿ, ಇವ್ರು ಯಾರೂ ಕೂಡ ನನ್ನ ನಿರ್ಧಾರನ ಬದಲಾಯಿಸೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಕುಸುಮವ್ರಿಗೆ ಕೆಟ್ಟ ಕೋಪ ಬರುತ್ತೆ. ಕೆನ್ನೆಗೆ ಒಂದು ರಪ್ ಅಂತ ಹೇಳಿ ಬಾರಿಸ್ತಾರೆ. ಅಮ್ಮ ಮತ್ತೆ ನೀನು ತಪ್ಪು ಮಾಡ್ತಿದ್ಯಾ ಅಂದಾಗ ನೀನು ಮಾಡ್ತಿರೋ ತಪ್ಪಿಗೆ ಇನ್ನೇನು ಮಾಡಬೇಕು? ನಮ್ಮ ಮನೆ ಸೊಸೆನ ಮನೆಯಿಂದ ಆಚೆ ಹಾಕ್ತೀನಿ ಅಂತಿದ್ಯಾ? ಯಾವುದೇ ಕಾರಣಕ್ಕೂ ಆಚೆ ಹಾಕೋಕೆ ನಾವು ಬಿಡೋದಿಲ್ಲ. ಈ ಮನೆ ಮಹಾಲಕ್ಷ್ಮಿ ಅಂತಿದ್ದಾಗೆ ಹೌದಾ ಮಹಾಲಕ್ಷ್ಮಿನ, ಆಯಿತು ಬಿಡಿ, ನನಗೂ ಸಾಕಾಗೋಗಿದೆ ಕಂಪ್ನೀಲಿ ಕೆಲಸ ಮಾಡಿ ಮಾಡಿ, ಇನ್ನು ಮುಂದೆ ನಾನು ಮನೇಲೇ ಎತ್ಕೋತೀನಿ, ಇವಳೇ ತಂದು ಊಟ ಗೀಟ ಎಲ್ಲ ಹಾಕಲಿ ಅಂತ ಹೇಳ್ತಾರೆ. ನಂತರ ಇವನ ಹತ್ರ ಹೀಗೆ ಮಾತಾಡಿದ್ರೆ ಆಗಲ್ಲ ಅಂತ ಅನ್ಕೊಂಡಂಥ ಕುಸುಮ ಅವರು ತಮ್ಮ ಗಂಡ ಧರ್ಮ ಅಂಕಲ್ನ ಮೇಲ್ಗಡೆ ಕರ್ಕೊಂಡು ಹೋಗ್ತಾರೆ. ನೋಡಿ, ನಮ್ಮ ಮಗ ಹದ ಮೀರಿ ಮಾತಾಡ್ತಿದ್ದಾನೆ, ನಮ್ಮ ಸೊಸೆ ಮನೇಲಿ ಇರಿಸ್ಕೋಬೇಕು ನಾನು, ನಿಮಗೂ ಇಷ್ಟ ಇದೆ ಅಲ್ವಾ ಅಂದಾಗ, ಅಯ್ಯೋ ಕುಸುಮ ಏನು ಹೇಳ್ತಿದ್ಯಾ, ಭಾಗ್ಯ ನಮ್ಮ ಸೊಸೆಗಿಂತ ನಮ್ಮ ಮಗಳು ನಮ್ಮ ಮನೇಲೇ ಇರಬೇಕು, ಅವಳು ಯಾವುದೇ ಕಾರಣಕ್ಕೂ ಹೊರಗಡೆ ಹೋಗಬಾರ್ದು ಅಂದಾಗ, ಹಾಗಿದ್ರೆ ನೀವು ನನಗೆ ಸಹಾಯ ಮಾಡಬೇಕು, ಯಾಕಂದರೆ ಈ ಒಂದು ಗಲಾಟೆಲಿ ನನಗೊಂದು ಆಲೋಚನೆ ಬಂತು, ಅದ್ರ ಪ್ರಕಾರ ನಾನು ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂದಾಗ, ಏನು ಮಾತಾಡ್ತಿದ್ಯಾ ಕುಸುಮ, ಇಡೀ ಮನೇನ ನೇಯಿಸ್ಕೊಂಡು ಬಂದಿದ್ಯಾ ಇಷ್ಟು ವರ್ಷ, ಎಷ್ಟು ಅಚ್ಚುಕಟ್ಟಾಗಿ ಬಂದಿದ್ಯಾ, ನಿನ್ನ ಮಾತಿನ ಮೇಲೆ ನನಗೆ ನಂಬಿಕೆ ಇರತ್ತೆ, ನನ್ನ ಒಪ್ಪಿಗೆ ಬೇಕಾಗಿಲ್ಲ, ಏನು ಮಾಡ್ತೀಯೋ ಅದಕ್ಕೆ ನನ್ನ ಒಪ್ಪಿಗೆ ಇರತ್ತೆ, ಬಟ್ ನಮ್ಮ ಭಾಗ್ಯ ಎಲ್ಲೂ ಕೂಡ ಮನೆಯಿಂದ ಆಚೆ ಹೋಗಬಾರ್ದು ಅಷ್ಟೇ ಅಂತ ಹೇಳ್ತಾರೆ. ನಂತರ ಡಾಕ್ಯುಮೆಂಟ್ ತೊಗೊಂಡು ಬರ್ತಾರೆ ಕುಸುಮವರು. ಯಾಕೆ ಈ ಡಾಕ್ಯುಮೆಂಟ್ನ ತೆಗ್ದಿದ್ಯಾ ಅಂದಾಗ, ನಮ್ಮ ಮಗಂಗೆ ಅಹಂಕಾರ ಜಾಸ್ತಿ ಆಗಿದೆ, ಅವನಿಗೆ ನಾವು ಯಾರು ಹೇಳಿದ್ರು ಏನೂ ಭಕ್ತಿಲ್ಲ ಅಂದಮೇಲೆ ಕಾನೂನಾತ್ಮಕವಾಗಾರು ಬಗ್ಲೇಬೇಕಲ್ವಾ ಕಾನೂನಿನಾತ್ಮಕವಾಗಿ ಅಂತ ಹೇಳ್ತಾರೆ. ನಂತರ ಇದೆಲ್ಲ ಸರಿ ಹೋಗುತ್ತಾ ಅಂದಾಗ, ಸರಿ ಹೋಗುತ್ತೆ ರೀ, ಖಂಡಿತ ಎಲ್ಲ ಕೂಡ ಒಳ್ಳೇದಾಗುತ್ತೆ, ನಮ್ಮ ಭಾಗ್ಯ ಎಲ್ಲೂ ಕೂಡ ನಮ್ಮ ಮನೆಯಿಂದ ಹೋಗೋದಿಲ್ಲ ಅಂತ ಹೇಳ್ತಾರೆ. ನಂತರ ನಿನ್ನನ್ನು ಆಚೆ ಕಳಿಸೇ ಕಳಿಸ್ತೀನಿ ಅಂತ ತಾಂಡವ್ ಹೇಳ್ತಿದ್ರೆ, ಹೌದು ಭಾಗ್ಯ ಈ ಮನೆಯಿಂದ ತನ್ನ ಮನೆಗೆ ಹೋಗಲೇಬೇಕು, ಅದೇ ಸರಿ, ನೀನು ಹೇಳ್ತಿರೋದು ಸರಿಯಾಗಿದೆ ರಾಜ, ಇನ್ನು ಮುಂದೆ ಭಾಗ್ಯ ನಿನ್ನ ಮನೇಲಿರಲ್ಲ, ನಿನ್ನ ಮನೆಯಿಂದ ಅವಳ ಮನೆಗೆ ಹೋಗ್ತಾರೆ ಅಂತ ಹೇಳ್ತಿದ್ದಾಗ ಈ ಕಡೆ ಭಾಗ್ಯಗೆ ಶಾಕ್ ಆದರೆ ತಾಂಡವ್ಗೆ ಖುಷಿ ಆಗ್ತದೆ. ನಂತರ ಹೋಗಿ ರಂಗೋಲಿ ಡಬ್ಬಿ ತೊಗೊಂಡು ಬರ್ತಾರೆ, ಒಂದು ಮನೆ ಮಧ್ಯೆ ಲೈನ್ ಎಳಿತಾರೆ. ನಂತರ ಏನಮ್ಮ ಇದೆಲ್ಲ ಅಂದಿದ್ದಕ್ಕೆ ಗೊತ್ತಾಗತ್ತೆ ಇರು ಮಗ್ನೆ, ಈಗ ಭಾಗ್ಯ ನಿನ್ನ ಮನೆಯಿಂದ ಅವಳ ಮನೆಗೆ ಹೋಗ್ತಿದ್ದಾಳೆ ಅಂತ ಹೇಳಿ ತಾಂಡವ್ ಕಡೆಯಿಂದ ಆ ಲೈನ್ನ ದಾಟಿ ತಮ್ಮ ಕಡೆಗೆ ಕರ್ಕೊಂಡು ಬರ್ತಾರೆ ಕುಸುಮ. ಅಲ್ಲಿ ಧರ್ಮ ಅಂಕಲ್ ಇದ್ದಾರೆ, ಸುನಂದ, ಪೂಜಾ ಎಲ್ಲ ಇದ್ದಾರೆ. ಈ ಕಡೆ ಮಕ್ಳುಗಳು ಹಾಗೆ ತಾಂಡವ್ ಮಾತ್ರ ಇದ್ದಾರೆ. ನೋಡು ತಾಂಡವ್, ಅದು ನಿನ್ನ ಮನೆ, ಇದು ನನ್ನ ಮನೆ, ಅಂದರೆ ಭಾಗ್ಯ ಮನೆ. ಭಾಗ್ಯ ಈಗ ನಿನ್ನ ಮನೆಯಿಂದ ನನ್ನ ಮನೆಗೆ ಬಂದಿದ್ದಾಳೆ, ಮನೆ ಸೊಸೆಯಾಗಿ ತಂದಿದ್ದು ನಾನಲ್ವಾ, ಅಂದಮೇಲೆ ಅವಳನ್ನ ನೋಡ್ಕೋಬೇಕಾಗಿರೋದು ನನ್ನ ಕರ್ತವ್ಯ ಅಲ್ವಾ ಅಂತ ಹೇಳ್ತಿದ್ರೆ, ಏನಮ್ಮ ಇದೆಲ್ಲ ಹುಚ್ಚಾಟ, ಇದು ನನ್ನ ಮನೆ ಅಂದಾಗ ನೀನೇ ಬರ್ದಿದ್ಯಲ್ಲಪ್ಪ ನಮ್ಮ ಹೆಸರಿಗೆ ಮನೆನ, ಅಂದಮೇಲೆ ಇದು ನಮ್ಮ ಮನೆ ತಾನೇ, ಹಾಗಂತ ನಾವೇನು ಮೋಸ ಮಾಡ್ತಿಲ್ಲ, ನೀನು ಮನೇಲಿ ಇತ್ಕೋ, ನಮ್ಮ ಪಾಲಿನ ಮನೇಲಿ ನಾವಿರ್ತಿದೀವಿ ಅಷ್ಟೇ, ನಮ್ಮ ಸೊಸೆ ನಮ್ಮ ಜೊತೆ ಇರ್ತಾಳೆ ಅವಳ ಮನೇಲಿ ಅಷ್ಟೇ ಅಂತ ಹೇಳಿ ಗುಪ್ಚುಪ್ ಅಂತ ಹೇಳಿ ಬಾಯಿ ಮುಚ್ತಾರೆ ಕುಸುಮ ಅವರು ತಾಂಡವ್ನ. ಹಾಗಿದ್ರೆ ರಪ್ಪ ಈಗ ಮಕ್ಕಳ ಜವಾಬ್ದಾರಿ ಅವಂದೇ ಆಗಿದೆ, ಆ ಕಡೆ ಮನೇಲಿದ್ದಾರೆ, ಈ ಕಡೆ ನೋಡ್ಕೊ, ನೀನೇ ನಿನ್ನ ಮಕ್ಳುಗಳನ್ನ ನೋಡ್ಕೊ, ಇನ್ನು ಭಾಗ್ಯ ಬೇಕಾಗಿಲ್ಲ ಅಲ್ವಾ, ಭಾಗ್ಯ ಮನೆಯಿಂದ ಹೋಗಬೇಕು, ಹೋಗಾಯ್ತು, ಇನ್ನು ನಿನ್ನ ಮಕ್ಳುಗಳನ್ನ ನೀನೇ ನೋಡ್ಕೊ, ಹೇಗೆ ನೋಡ್ಕೋತೀಯ ಅಂತ ನಾವು ಇಲ್ಲೇ ಇತ್ಕೊಂಡು ನೋಡ್ತೀವಿ ಅಂತ ಹೇಳ್ತಾರೆ. ಫೈನಲಿ ಆ ಕಡೆ ಶ್ರೇಷ್ಠ ಅಂತೂ ಅಪ್ಪನೂ ಓಡಿಸಿದ್ಲು, ಅಮ್ಮನೂ ಓಡಿಸಿದ್ಲು, ಸುಂದ್ರಿನಂತೂ ಓಡ್ಸೋಕೆ ಸಾಧ್ಯನೇ ಆಗಲಿಲ್ಲ. ಓನರ್ ಅಜ್ಜಿನೂ ಕೂಡ ಬಾಯಿ ಮುಚ್ಚಿದ್ಲು. ಜೊತೆಗೆ ತಾಂಡವ್ನ ಮದುವೆ ಆಗಿ ನಾನು ಏನು ಅನ್ನೋದನ್ನ ತಾಂಡವ್ ಫ್ಯಾಮಿಲಿ ಎಲ್ರಿಗೂ ಕೂಡ ತೋರಿಸ್ತೀನಿ ಅಂತ ಹೇಳಿ ಚಾಲೆಂಜ್ ಹಾಕೊಂಡಿದ್ದಾಳೆ. ಜೊತೆಗೆ ಇನ್ನು ಒಂದು 10 ದಿನದಲ್ಲಿ ತನ್ನ ಮದುವೆ ಕೂಡ ಫಿಕ್ಸ್ ಮಾಡಬೇಕು ಅಂತ ಅಪ್ಪ ಅಮ್ಮಂಗೆ ಕಳಿಸಿದ್ದಾರೆ. ಮನೆಗೆ ಬಾ ಅಂತ ಹೇಳಿದ್ರು ಕೂಡ ಶ್ರೇಷ್ಠ ಹೋಗದೆ ಇದ್ದಾಗ 2 ದಿನ ಟೈಮ್ ಕೊಡ್ತೀವಿ, ಮಗಳಾಗಿದ್ರೆ ಮನೆಗೆ ಬಾ, ಹೆತ್ತಿರೋ ಕರ್ಮಕ್ಕೆ ಖಂಡಿತ ಮದುವೆ ಮಾಡಿ ಮುಗಿಸ್ಕೊಡ್ತೀವಿ ಅಂತ ಹೇಳ್ತಾರೆ ಅಪ್ಪ ಅಮ್ಮ.
ಆದ್ರೆ ಇಲ್ಲಿ ಶ್ರೇಷ್ಠ ಈ ರೀತಿ ಆಗಿದೆ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೆ ತಾಂಡವ್ ಮನೆಗೆ ಹೋಗ್ಬೇಕಾಗತ್ತಾ? ತಾಂಡವ್ ಮನೆಗೆ ಹೋಗ್ತಾಳ? ಅದೇ ಒಂದು ಸಿಚುವೇಶನ್ನ ಯೂಸ್ ಮಾಡಿಕೊಂಡು ಅಲ್ಲಿ ತಾಂಡವ್ಗೆ ಮತ್ತಷ್ಟು ತಲೆಬಿಸಿ ತರ್ತಾಳ? ಏನಾಗಬಹುದು, ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.